ಕಾಟ ಕೊಟ್ಟಿರೋರೆ ಎಲ್ಲಾ ಪಕ್ಷದವ್ರುವೆ. ಒಬ್ರು ಗಣಿಗಾರಿಕೆ ಸಾವಿರಾರು ಕೋಟಿ ಮಾಡ್ಕೊಂಡ್ರು ಒಂದ್ ಪಕ್ಷದವರು, ಅವರು ಇದಕ್ ಕಾಟ ಕೊಟ್ರು. ಈಗ ಆರ್ ತಿಂಗಳಿಂದ ಸದ್ದಿಲ್ದೇನೆ ಹೊಸಿ ನಿಂತದೆ. ಅದಕ್ಕೇನ್ ಕುತಂತ್ರ ತಂದರೋ ಗೊತ್ತಿಲ್ಲ. ಯಾಕೆಂದ್ರೆ ನಾವ್ ಯಾವ್ದನ್ನು ಯೋಚನೆ ಮಾಡಲ್ಲ, ನಾವು ನಮ್ಮ ದೃಷ್ಟಿಲೇ ಯೋಚನೆ ಮಾಡ್ತಾ ಇರ್ತೀವಿ, ನಾವ್ ಯಾವ್ದನ್ನು ಯೋಚನೆ ಮಾಡಲ್ಲ. ಇವತ್ತು ಇವರು ಇದರಿಂದ ದುಡ್ಡೊಡಿಬೇಕು ಅನ್ನೋ ಬಂದಿದ್ದಾರೆ ಹೊರತು ಕನ್ನಂಬಾಡಿ ಕಟ್ಟೆ ಹೇಳ್ಕೊಂಡು ಇದನ್ನ ಉದ್ಧಾರ ಮಾಡುವಂತ ಯಾವುದೇ ರಾಜಕೀಯ ಪಕ್ಷ ನಮ್ಮಲ್ಲಿಲ್ಲ. ಅದನ್ನ ನಾನು ಸಾರಾಸಗಟಾಗಿ ಹೇಳ್ತೀವಿ. ಅವತ್ತು ಗಣಿಗಾರಿಕೆ ಗಣಿಗಾರಿಕೆಯಿಂದ ಇದು ಅಪಾಯದ ಅಂಚಿನಲ್ಲಿದೆ. ಇವತ್ತು ಕಾವೇರಿ ಆರತಿ, ಅದ್ರ ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕು. ಹಿಂದಿನ ಸರ್ಕಾರ ಅದನ್ನ ಏನ್ ತಂದಿದ್ದು, ಡಿಸ್ನಿ ಲ್ಯಾಂಡ್ ಅಂತ ಹೇಳ್ತು. ಇವರು ಅಳಿಯ ಅಲ್ಲ ಮಗಳ ಗಂಡ ಅಂತ ಹೇಳ್ತವ್ರ ಅಷ್ಟೇ. ಅವತ್ತು ನಾವು ಡಿಸ್ನಿ ಲ್ಯಾಂಡ್ ಬೇಡ ಅಂದು ಸುಮ್ನಾದ್ರು. ಎಲೆಕ್ಷನ್ ಬಂದ್ಬಿಡ್ತು, ಸುಮ್ನಾದ್ರು. ಇವ್ರು ಬಂದ್ರು, ಎಲ್ಲರೂ ಅಷ್ಟೇ, ಖಾಲಿ ಬಾಟ್ಲಲ್ಲಿ ಹಳೆ ಮದ್ಯನೇ ಹಾಕೋದು, ಹೊಸ ಬಾಟ್ಲಲ್ಲಿ ಹಳೆ ಮದ್ಯನೇ ಇದು. ದಯಮಾಡಿ ನಾವೆಲ್ಲ ಯೋಚನೆ ಮಾಡ್ಬೇಕು. ಇದನ್ನ ನಾವು ಸಂಘಟಿತವಾಗಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ, ನಮ್ ಹಿರಿಯರು ಚೆನ್ನಾಗಿ ಹೇಳಿದ್ರು, ಕುಡಿಯೋರ್ಗೆ ನೀರ್ ಕುಡಿಯೋರ್ಗೂ ಸಿಗೋದಿಲ್ಲ ಇದು. ನಮ್ಮ ಹಳ್ಳಿ ಕಡೆ ಒಂದ್ ಮಾತು ಹೇಳ್ತಾರೆ, ಕುಟ್ಗಿದ್ರೆ ಗುಟ್ಕು, ಗುಟ್ಕಿದ್ರೆ ಮೆಡಗಾರಿಕೆ ಅಂತ. ಗಣಿಗ ಅವರೇ, ನಿಮ್ಮ ಹೊಟ್ಟೆಗೆ ಊಟ ಬಿದ್ರೆ ನೀವು ಕೂಗೋದು ಆಗೋದಿಲ್ಲ. ಎಲ್ಲ ಒಬ್ಬರಿಗೆ ಇಷ್ಟ ಇರಲಿ ಇಷ್ಟ ಇಲ್ದೋಗ್ಲಿ ಸುಮ್ಮನ್ ಕೂತಿದ್ದಾರೆ, ಸುಮ್ಮನ್ ಕೂತಿದ್ದಾರೆ. ಅದಕ್ಕೆ ನಾವು ಕಾರಣ. ನಾವು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಓಲೈಸ್ಕೊಂಡು ಹೋಗ್ತೀವಿ ನಮ್ ಜನ. ಇವತ್ ನಾವ್ ಏನಾಗಿದೀವಿ, ದುಡ್ಡು ದುಡ್ಡು ಕೊಡ್ದವ್ರು ಯಾರು ವೋಟ್ ಮಾಡ್ದೇನೆ ಸ್ಥಿತಿಗೂ ಬಂದಿದೀವಿ. ಆ ಜುಟ್ಟು ಹಿಡ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಒಬ್ಬ ಪುಣ್ಯಾತ್ಮರು ಬಂದು ಎಂಟು ಸಾವಿರ ಕೋಟಿನ ನಿಮ್ಮ ಜಿಲ್ಲೆಗೆ ಕೊಟ್ಟಿದೀವಿ ಅಂತ ಹೇಳಿದ್ರು. ಎಲ್ಲೋಯ್ತು ಆ ಎಂಟು ಸಾವಿರ ಕೋಟಿ? ಈಗ ಈ ಗಣಿಗ ಅವ್ರು ಹೇಳ್ತಾರೆ, ಇದರಿಂದ ನಿಮ್ಮ ಮಕ್ಕಳಿಗೆ ಉದ್ಯೋಗ. ಏನು ಉದ್ಯೋಗ ಕೊಡ್ತೀರಿ ಸ್ವಾಮಿ? ಇದು ನೀವು ಆರತಿ ಮಾಡ್ಬಿಟ್ಟು ಆರತಿ ಮಾಡಿ ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ ಏನು ಉದ್ಯೋಗ ನಮ್ಮ ರೈತರ ಮಕ್ಕಳಿಗೆ ಕೊಡ್ತೀರಿ ಅಂತ. ಇರೋ ಉದ್ಯೋಗ ಕಳ್ಕೊತಾ ಕಿತ್ಕೊತಾ ಇದ್ದೀರಿ ನೀವು. ಈಗ ನೀರಿಲ್ಲ ಅಂದ್ರೆ ವ್ಯವಸಾಯ ಇಲ್ಲ. ಇವತ್ತು ಅತಿ ಹೆಚ್ಚು ಉದ್ಯೋಗ ಯಾವ್ದಾದ್ರು ಒಂದು ಕ್ಷೇತ್ರ ಕೊಟ್ಟಿದೆ ಅಂದ್ರೆ ಅದು ನಮ್ಮ ವ್ಯವಸಾಯದ ಕ್ಷೇತ್ರ. ಅದರಿಂದ ಜಾಸ್ತಿ ನಾವು ಆ ವ್ಯ- ಕ- ಉದ್ಯೋಗನ ಸೃಷ್ಟಿ ಮಾಡ್ಕೊಂಡಿದೀವಿ. ಎಲ್ಲ ವಿದ್ಯಾರ್ಥಿ ನಮ್ಮ ಪುಟಣೆಯರು ಹೇಳ್ತಿದ್ರು, ಅನ್ನ ಅಕ್ಕಿ ಭತ್ತ ಬೆಳೆದ್ರೆ ಅನ್ನ ಆಗುತ್ತೆ, ಅನ್ನ ಬೆಳೆದ್ರೆ ಆ, ಇಡ್ಲಿ ದೋಸೆ ಎಲ್ಲ ಆಗುತ್ತೆ. ಒಂದು ಹೋಟ್ಲ್ ನಡಿಬೇಕಾದ್ರೂ ಭತ್ತ ಬೆಳೀಲೇಬೇಕು. ಎಷ್ಟು ಉದ್ಯೋಗ ಆಯ್ತು. ಇನ್ನು ಕಬ್ಬು ಬೆಳೆದ್ರೆ ಬೆಲ್ಲ ಮಾಡ್ತಾರೆ, ಸಕ್ಕರೆ ಮಾಡ್ತಾರೆ, ಬ್ರ್ಯಾಂಡಿ ಬೀರು ಮಾಡ್ತಾರೆ, ಪೇಪರ್ ಮಾಡ್ತಾರೆ, ಕರೆಂಟ್ ಉತ್ಪಾದನೆ ಮಾಡ್ತಾರೆ. ಯಾವುದ್ರಲ್ಲಿ ಉದ್ಯೋಗ? ನಿಮ್ಮ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಉದ್ಯೋಗ ಸಿಗುತ್ತಾ, ಇಲ್ಲ ನಿಮ್ ಕಾವೇರಿ ಆರತಿ ಉದ್ಯೋಗ ಸಿಗುತ್ತಾ?